ಹಂಪಿಯ ಹುಟ್ಟುಗಥೆ. ವಿಜಯನಗರ ಸಾಮ್ರಾಜ್ಯವನ್ನು 1336ರಲ್ಲಿ ಹರಿಹರ ಮತ್ತು ಬುಕ್ಕ ಸಹೋದರರು ಸ್ಥಾಪಿಸಿದರು. ವಿಠಲ ದೇವಾಲಯದ ಗಾಯನಕಲ್ಲುಗಳು. ಹಂಪಿಯ ವಿಠಲ ದೇವಾಲಯ, ದೇವಸ್ಥಾನ, ಲೋಟಸ್ ಮಹಲ್, ಕಲ್ಲಿನ ರಥ. ಇನ್ನೂ ಇದೇ ತರಹ ಒಳ್ಳೆ ಒಳ್ಳೆ ವಿಡಿಯೋಗಳನ್ನು ಮಾಡುತ್ತೇವೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೌದು, ಹಂಪಿಯ ಹೆಸರು ಪುರಾತನ ಪಂಪಾ ನದಿಯಿಂದ ಬಂದಿದೆ. ಪುರಾಣಗಳ ಪ್ರಕಾರ ಪಂಪಾ ದೇವತೆ ಪರ್ವತರಾಜ ಹಿಮಾಲಯನ ಪುತ್ರಿಯಾಗಿ ಭಗವಾನ್ ಶಿವನನ್ನು ಪ್ರೀತಿಸುವ ಭಕ್ತೆಯಾಗಿದ್ದರು. ಶಿವನ ತಪಸ್ಸು ಮಾಡಿ ಅವರ ಅನುಗ್ರಹವನ್ನು ಪಡೆದು ಪಂಪಾ ಕ್ಷೇತ್ರ, ಇಂದಿನ ಹಂಪಿ, ಪವಿತ್ರ ಕ್ಷೇತ್ರವಾಗಿ ಪರಿಣಮಿಸಿತು. ಪಂಪಾ ಶಿವನ ಪೌರಾಣಿಕ ಕಥೆ. ಪಂಪಾ ದೇವತೆ ಭಗವಾನ್ ಶಿವನನ್ನು ಪತಿಯಾಗಿಸಲು ಗಂಭೀರ ತಪಸ್ಸು ಮಾಡಿದರು. ಅವರ ಭಕ್ತಿ ಮತ್ತು ತ್ಯಾಗದಿಂದ ಸಂತುಷ್ಟರಾದ ಶಿವನು ವರ ನೀಡಿದರು. ಇದರಿಂದಾಗಿ ಈ ಸ್ಥಳ ಪಂಪಾ ಕ್ಷೇತ್ರ ಎಂಬ ಹೆಸರನ್ನು ಪಡೆದು ನಂತರ ಹಂಪಿ ಎಂಬ ಹೆಸರಿನಲ್ಲಿ ಪ್ರಸಿದ್ಧವಾಯಿತು. ಹಂಪಿಯ ಈ ಪೌರಾಣಿಕ ಹಿನ್ನೆಲೆ ದೇವಾಲಯಗಳ ಸ್ಥಾಪನೆಗೆ ಪ್ರೇರಣೆಯಾಗಿದೆ. ವಿಶೇಷವಾಗಿ ವಿರೂಪಾಕ್ಷ ದೇವಾಲಯ ಪಂಪಾ ಮತ್ತು ಶಿವನ ಸಂಬಂಧವನ್ನು ಪ್ರತಿಬಿಂಬಿಸುವ ಪ್ರಮುಖ ಸ್ಥಳವಾಗಿದೆ. ಇದು ಶಿವನಿಗೋಸ್ಕರ ನಿರ್ಮಿಸಲಾದ ಹಂಪಿಯ ಅತ್ಯಂತ ಪ್ರಾಚೀನ ದೇವಾಲಯವಾಗಿದೆ. ಇಂದಿಗೂ ಹಂಪಿಯ ವಿರೂಪಾಕ್ಷ ದೇವಾಲಯದಲ್ಲಿ ಪಂಪಾ ಮತ್ತು ಶಿವನ ವಿವಾಹೋತ್ಸವವನ್ನು ವರ್ಷಾವಾರ ಸಂಭ್ರಮಿಸುತ್ತಾರೆ. ಇದು ಹಂಪಿಯ ಪೌರಾಣಿಕ ಮತ್ತು ಧಾರ್ಮಿಕ ಮಹತ್ವವನ್ನು ತೋರುತ್ತದೆ. ವಿಜಯನಗರ ಸಾಮ್ರಾಜ್ಯದ ಸ್ವರ್ಣಯುಗ ಸ್ಥಾಪನೆ ಮತ್ತು ಪ್ರಾರಂಭಿಕ ದಿನಗಳು. ವಿಜಯನಗರ ಸಾಮ್ರಾಜ್ಯವನ್ನು 1336.